ನಮಗೆ ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅನ್ನೋರು. ನಾವು ಅದನ್ನೇ ದೊಡ್ಡ ಬಿಂಬಿಸ್ಕೊಂಡು ನಾವು ರಾಜಕಾರಣ ಮಾಡೋರಲ್ಲ. ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಒಂದು 10% ದುಡ್ಡನ್ನ ಜಾಸ್ತಿ ಬಂದಾಗ, ಈಗ ನಮ್ಮೂರು ಕಬ್ಬಾಳಮ್ಮಂದಲ್ಲೂ ಈಗ ಸ್ವಲ್ಪ ಜಾಸ್ತಿ ಬರೋಕ್ಕೆ ಶುರು ಆಗಿದೆ. ಸಣ್ಣ ಸಣ್ಣ ದೇವಸ್ಥಾನ ಊರಿನ ಗುಡಿಗಳಿರ್ತಾವಲ್ಲ, ಆ ಗುಡಿಗಳಿಗೆ ಸ್ವಲ್ಪ ದುಡ್ಡು ಕೊಡೋವಂಥದ್ದು. ಪಾಪ ಅರ್ಚಕರು, ಪಾಪ ಅವ್ರಿಗೆಲ್ಲ ಏನು ಮಾಡ್ತೀರಿ, ಆ ಕೆಲವ್ರಿಗೆ ಆದಾಯ ಇಲ್ಲ, ಸಣ್ಣ ಸಣ್ಣ ಅರ್ಚಕರು, ಅವ್ರ ಅರ್ಚಕರೆಲ್ಲ ಬಂದು ಕೇಳ್ಕೊಂಡ್ರು, ನಮಗೆ ಹೊಟ್ಟೆ ಪಾಡಿಗೆ ನೀವು ಸಹಾಯ ಮಾಡಿ ಅಂತೇಳಿ ಒಂದು ಕಾನೂನು ತೆಗೆದುಕೊಂಡು ಬಂದರು. ಏನಪ್ಪ ಅಂದರೆ ಆ ಅರ್ಚಕರಿಗೆಲ್ಲ ಸಹಾಯ ಮಾಡಬೇಕು ಅಂತ. ಅರ್ಚಕರು ಯಾರು ಅವರು? ನಮ್ಮವ್ರು ಪಾಪ. ಏನು ಅವ್ರನ್ನ ಬರೀ ಒಂದು ಪಾರ್ಟಿಯವರು ಅಂತ ನಾವು ಬಿಂಬಿಸೋಕ್ಕಾಗ್ತದಾ? ದೇವಸ್ಥಾನ ಅಂದ ತಕ್ಷಣ ಏನು BJPಯವ್ರ ಮನೆ ಆಸ್ತಿನ ದೇವಸ್ಥಾನ? ಅರ್ಚಕಸ್ಯ ಪ್ರಭಾವೇನ ಶಿಲಾದ್ಭೋತಿ ಶಂಕರ, ಅರ್ಚಕ ಪ್ರಭಾವದಿಂದ ಶಿಲೇನೂ ಶಂಕರ ಕಾಡ್ಬೋದು ಅಂತ ಪ್ರತಿ ದೇವಸ್ಥಾನ ಒಬ್ಬ ಅರ್ಚಕ ದೇವಸ್ಥಾನ ನೋಡೋನು ಇರ್ತಾನೆ. ಅವನಿಗೆ ಬೆಂಬಲವಾಗಿ ನಾವು ಒಂದು ಕಾನೂನು ತೆಗೆದುಕೊಂಡು ಬಂದರೆ, ಸಣ್ಣ ಸಣ್ಣ ಗುಡಿಗಳನ್ನ ನಾವು ಉದ್ಧಾರ ಮಾಡಬೇಕು ಅಂತ ಕಾನೂನು ತೆಗೆದುಕೊಂಡು ಬಂದರೆ ಅದಕ್ಕೆ ವಿರೋಧ ಮಾಡ್ತೀರಲ್ರಿ. ಪಾಪ ರೇವಣ್ಣ ಯಾವಾಗಲೂ ದೇವಸ್ಥಾನ ದೇವಸ್ಥಾನ ಅಂತ ಕೊಟ್ಕೊಡ್ತಾನೆ. ಯಾಕೆ ದಳ ವಿರೋಧ ಮಾಡಬೇಕು? ಯಾಕೆ ಮಾಡಬೇಕು? ಇದನ್ನ ನೀವು ಕೇಳಬೇಕು. ನಾವು ಸಹಾಯ ಮಾಡಬೇಕು ಅಂತೇಳಿ ಈ ಕಾನೂನನ್ನು ತೆಗೆದುಕೊಂಡು ಬಂದು ಇವತ್ತು ಅದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ. ಇಲ್ಲಿ ಮಾಡಲಿ ಬಿಡಿ.